ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರಶ್ರೀ. ದಿನಾಂಕ 26/1/2026. ಈ ದಿನ ಏನು ಕನ್ಯಾ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯದ ಜೊತೆಗೆ ಇವತ್ತಿನ ದಿನದ ಪಂಚಾಂಗ, ತಿಥಿ, ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ಸಹ ತಿಳ್ಕೊಳ್ತಾ ಹೋಗೋಣ. ಎಲ್ಲಾ ವಿಚಾರಗಳನ್ನ ತಿಳಿಸ್ಕೊಡ್ತಾರೆ ಗುರೂಜಿಗಳು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಜ್ಯೋತಿಷಿಗಳು, ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು ಮತ್ತು ಪಂಚಭೂತ ವಾಸ್ತು ತಜ್ಞರಾದ ಶ್ರೀ ಮಂಜುನಾಥ್ ಗುರೂಜಿಗಳು ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರೂಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ದಧಿಶಂಕ ತುಷಾರಭಂ ಚೀರ್ಣೋದ್ಧರಣ ಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋರ್ಮುಕುಟಭೂಷಣಂ.
ಗುರೂಜಿ, ಹಿಂದಿನ ಸಂಚಿಕೆಯಲ್ಲಿ ನಾವು ಫೆಬ್ರವರಿ ತಿಂಗಳ ಮಾಸ ಭವಿಷ್ಯಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ರಾಶಿಗಳನ್ನ ನಾವು ನೋಡಿದ್ವಿ. ಅಂದ್ರೆ ಮೇಷರಾಶಿಯಿಂದ ಸಿಂಹ ರಾಶಿಯವರೆಗೆ ನಾವು ಗಮನಿಸಿದ್ವಿ ಗುರೂಜಿ. ಈಗ ನಾವು ಕನ್ಯಾ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ತಿಳಿಸ್ಕೊಡಿ ನಮ್ಮ ವೀಕ್ಷಕರಿಗೆ. ಮೊದಲನೇದಾಗಿ ಗ್ರಹ ಗೋಚಾರಗಳು ಯಾವ ರೀತಿಯಾಗಿ ಜರುಗ್ತಾ ಇದೆ ಫೆಬ್ರವರಿ ತಿಂಗಳಿನಲ್ಲಿ, ಗ್ರಹ ಗೋಚಾರದ ಆಧಾರದ ಮೇಲೆ ರಾಶಿ ಫಲ ಏನ್ ಹೇಳ್ತಾ ಇದೆ ಕನ್ಯಾ ರಾಶಿಯವರಿಗೆ?
ನೋಡಿ, ತುಂಬ ವಿಶೇಷವಾಗಿ ಪ್ರಮುಖವಾದ ಎಲ್ಲ ಕಾಲಘಟ್ಟಗಳನ್ನು ನಾವು ಮುಗಿಸ್ತಾ ಬರ್ತಾ ಇದ್ದೀವಿ. ಅತ್ಯಂತ ಶೀಘ್ರವಾಗಿ ಕನ್ಯಾ ರಾಶಿಯವರೆಗೂ ಕೂಡ ಗುರುಬಲ ಇನ್ನೇನು 2-3 ತಿಂಗಳುಗಳ ಕಾಲ ನಂತರ ಬರುವಂಥದ್ದು. ಪ್ರಸ್ತುತ ಚತುರ್ಥ ಸಪ್ತಮಾಧಿಪತಿಯಾಗಿರುವಂಥ ಗುರು ಭಗವಾನರು ದಶಮ ಸ್ಥಾನದಲ್ಲಿ ಸ್ಥಿತವಾಗಿರುವಂಥದ್ದು. ಇದರಿಂದ ಸುಖ ವೃದ್ಧಿಯಾಗುವಂಥದ್ದು, ವಾಹನ ಖರೀದಿಗೆ ಅನುಕೂಲ ಆಗುವಂಥದ್ದು, ಮಾತೃ ಆಶೀರ್ವಾದ, ವಿವಾಹದಕ್ಕೆ ಒಳ್ಳೆಯದನ್ನೇ ಮಾಡ್ತಾರೆ. ಇನ್ನು ಉಳಿದಂತೆ ಪಂಚಮಾಧಿಪತಿ ಮತ್ತು ರೋಗ ರಿಪು ಋಣು ಶತ್ರುಗೆ ಅಧಿಪತಿಯಾಗಿರುವಂಥ ಶನೇಶ್ವರ ಗ್ರಹರು ಕೂಡ ಸಪ್ತಮ ಸ್ಥಾನದಲ್ಲಿರುವಂಥದ್ದು. ಶನೇಶ್ವರರ ನೇರ ದೃಷ್ಟಿ ಸಪ್ತಮ ಸ್ಥಾನದಿಂದ ನಿಮ್ಮ ರಾಶಿಗೆ ಬೀರುವಂಥದ್ದು. ನಿಮ್ಮ ರಾಶಾಧಿಪತಿ ಬುಧನಿಗೆ ಶನಿ ಮಿತ್ರರಾಗಿರುವುದರಿಂದ ಯಾವುದೇ ರೀತಿ ನೆಗೆಟಿವಿಟಿ ಇಲ್ಲ. ಅಂದರೆ ನಾವು ಪ್ರತಿಯೊಂದು ಮಾಸಿಕ ಫಲದಲ್ಲಿ ನೋಡಬೇಕಾದ್ರೆ ಗುರು ಮತ್ತು ಶನಿಯ ಅನುಸಾರವಾಗಿ ಮೊದಲು ನೋಡ್ತೇವೆ. ತದನಂತರ ಉಳಿದಿರುವಂಥ ಗ್ರಹ ಗೋಚಾರ ತಾವು ಕೇಳ್ದಂಗೆ ನೋಡೋದಾದರೆ ಫೆಬ್ರವರಿ 3ನೇ ತಾರೀಕು ನಂತರ 3ನೇ ತಾರೀಕು ನಿಮ್ಮ ರಾಶಾಧಿಪತಿಯಾದ ಬುಧ ಗ್ರಹರು ಷಷ್ಠ ಭಾವಕ್ಕೆ ಬರುವಂಥದ್ದು. ಅದೇ ರೀತಿ ಮಿತ್ರಗ್ರಹ ದ್ವಿತೀಯಾಧಿಪತಿ ಮತ್ತು ಭಾಗ್ಯಾಧಿಪತಿಯಾದ ಶುಕ್ರ ಗ್ರಹರು ಕೂಡ 6ನೇ ತಾರೀಕಿನಂದು ಷಷ್ಠ ಭಾವಕ್ಕೆ ಬರುವಂಥದ್ದು. 14ನೇ ತಾರೀಕು ನಿಮ್ಮ ವ್ಯಯಾಧಿಪತಿಯಾದ ಸೂರ್ಯ ಭಗವಾನರು ಕೂಡ 6ನೇ ಮನೆಗೆ ಬರುವಂಥದ್ದು. 23ನೇ ತಾರೀಕು ತೃತೀಯ ಅಷ್ಟಮಾಧಿಪತಿಯಾದ ಮಂಗಳ ಗ್ರಹರು ಕೂಡ ಇಲ್ಲಿ ಈ ಒಂದು ನಿಮ್ಮ ರಾಶಿಯವರಿಗೆ 6ನೇ ಭಾವಕ್ಕೆ ಬರುವಂಥದ್ದು. ಈ ರೀತಿ ಎಲ್ಲ ಗ್ರಹಗಳ ಗೋಚಾರ ಕನ್ಯಾ ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಈ ರೀತಿ ಜರುಗ್ತಾ ಇದೆ.
ಗುರುಜಿ, ನೀವು ತಿಳಿಸಿರುವಂತಹ ನವಗ್ರಹಗಳ ಗೋಚಾರದ ಪ್ರಭಾವ ವಿಸ್ತೃತವಾಗಿ ನೋಡೋದಾದ್ರೆ ಇದು ಕನ್ಯಾ ರಾಶಿಯವರ ಮೇಲೆ ಯಾವ ರೀತಿಯಾದಂತಹ ಪ್ರಭಾವವನ್ನ ಬೀರ್ತಾ ಇದೆ, ಹೇಗಿದೆ ಅದರ ಪ್ರಭಾವ, ಹಾಗೆ ಯಾವೆಲ್ಲ ಆಚರಣೆಗಳನ್ನ ಕನ್ಯಾ ರಾಶಿಯವರು ಫೆಬ್ರವರಿ ತಿಂಗಳಿನಲ್ಲಿ ಮಾಡ್ಕೊಳ್ಬೇಕು?
ನೋಡಿ, ಮೊದಲೇದಾಗಿ ಆಚರಣೆಗಳು ನೋಡ್ಬಿಡೋಣ. ಆ ವಿಚಾರದಲ್ಲಿ ನೋಡೋದಾದರೆ ಚಂದ್ರ ಸೌರ ಮಹಾಶಿವರಾತ್ರಿ 15ನೇ ತಾರೀಕು ಜರುಗ್ತಾ ಇರುವಂಥದ್ದು ಫೆಬ್ರವರಿ ತಿಂಗಳಲ್ಲಿ. ಅವತ್ತು ವಿಶೇಷವಾಗಿ ಜಗತ್ತಿನಾದ್ಯಂತ ಮಹಾಶಿವನ ಆರಾಧನೆ ಆಗ್ತಾ ಇರುವಂಥದ್ದು ಬಹಳ ವಿಶೇಷ. 14ನೇ ತಾರೀಕು ಶನಿಯ ಪ್ರದೋಷ ಇರುವಂಥದ್ದು. ಆ ಶನಿಯ ಪ್ರದೋಷ ದಿನದಂದು ಶಿವನಿಗೆ ಆರಾಧನೆ ಮಾಡುವಂಥದ್ದು ಕೂಡ ಜರುಗುತ್ತೆ ಮತ್ತು ನಂದಿಗೆ ಪೂಜೆ ಮಾಡುವಂಥದ್ದು ನಡೆಯುತ್ತೆ. ಒಟ್ಟಿನಲ್ಲಿ ಶಿವಭಕ್ತರಿಗೆ ಅದ್ಭುತವಾದ ಮಹಾಪರ್ವಕಾಲ ಫೆಬ್ರವರಿ ತಿಂಗಳ ಅಂತಲೇ ಹೇಳ್ಬೋದು. ಫೆಬ್ರವರಿ ತಿಂಗಳಲ್ಲಿ ಒಂದು ದೇಹದಲ್ಲಿ ಒಂದು ಸಕಾರಾತ್ಮಕ ಅಂಶ, ದೈವಿಕ ಅಂಶ ಮತ್ತು ತುಂಬ ಒಳ್ಳೆಯ ಸಮಯ ಜರುಗುವಂಥದ್ದು. ಇನ್ನು ತಾವು ಕೇಳಿದಿರ್ದಿ ಒಂದು ಗ್ರಹ ಗೋಚಾರದ ವಿಸ್ತೃತ ಪ್ರಭಾವ ಫೆಬ್ರವರಿ ತಿಂಗಳಲ್ಲಿ ನೋಡೋದಾದರೆ, ಇಲ್ಲಿ ಒಂದು ಪಂಚಗ್ರಹ ಕೂಟ ಷಷ್ಠ ಭಾವದಲ್ಲಿ ಕನ್ಯಾ ರಾಶಿಯವರಿಗೆ ಜರುಗ್ತಾ ಇರುವಂಥದ್ದು. ಈ 5 ಗ್ರಹಗಳ ಕೂಟ ಬಹಳ ವಿಶೇಷವಾಗಿರುವಂಥದ್ದು. ಆಲ್ರೆಡಿ 6ನೇ ಮನೆಯಲ್ಲಿ ನಿಮಗೆ ರಾಹು ಗ್ರಹ ಸ್ಥಿತರಾಗಿರುವಂಥದ್ದು. ನಿಮ್ಮ ರಾಶಾಧಿಪತಿ ಬುಧ ಗ್ರಹರು ಕೂಡ ಅಲ್ಲಿ 3ನೇ ತಾರೀಕಿನ ನಂತರ ಹೋದ ಮೇಲೆ ನಿಮ್ಮ ರಾಶಾಧಿಪತಿಯಾಗಿ ದಶಮಾಧಿಪತಿಯಾಗಿ ಷಷ್ಠ ಭಾವಕ್ಕೆ ಬರೋದ್ರಿಂದ ಕನ್ಯಾ ರಾಶಿಯವರಿಗೆ ವೃತ್ತಿ ಜೀವನದಲ್ಲಿ ಸಕ್ಸಸ್ಸನ್ನು ಕಾಣ್ಬೋದು. ಒಳ್ಳೆ ಸರ್ವೀಸಲ್ಲಿ ವೃದ್ಧಿ ಕಾಣ್ತೀರಾ, ಸರ್ವಿಸ್ ಜಾಸ್ತಿ ಆಗುತ್ತೆ, ಇನ್ನು ನಿಮ್ಮ ಕಾರ್ಯವ್ಯಾಪ್ತಿ ಹೆಚ್ಚಾಗಿ ಹಿಗ್ಗುತ್ತೆ ಫೆಬ್ರವರಿ ತಿಂಗಳಲ್ಲಿ. ಶರೀರ ಬಲಿಷ್ಠವಾಗುತ್ತೆ, ದೇಹ ದಂಡನೆ ಉತ್ತಮವಾಗಿರುತ್ತೆ. ಶುಕ್ರನ ಗೋಚಾರ ಕೂಡ ದ್ವಿತೀಯ ಮತ್ತು ಪಂಚ ಭಾಗ್ಯಾಧಿಪತಿಯಾಗಿ 6ನೇ ಮನೆಯಲ್ಲಿ ಜರುಗೋದ್ರಿಂದ ನಿಮಗೆ ಒಳ್ಳೆಯ ಒಂದು ಶುಕ್ರನಿಂದ ಅನುಕೂಲ ಅಂತ ಹೇಳ್ತೀವಿ. ರಾಹು ಬುಧ ಶುಕ್ರ ಒಂದು ಮಿಶ್ರಿತ ಫಲಗಳು ಏನಂತ ನೋಡೋದಾದರೆ, ಕಲೆಗೆ ಸಂಬಂಧಪಟ್ಟಂಥದ್ದು, ಯಾರು ಕೆಲಸ ಮಾಡ್ತಿದ್ದೀರಾ, ಆರ್ಟಿಸ್ಟ್ ಇರ್ತೀರಾ, ಅವರಿಗೆ ತುಂಬ ಒಳ್ಳೆಯದು ಜರುಗುತ್ತೆ. ಇನ್ನು ತೃತೀಯ ಅಷ್ಟಮಾಧಿಪತಿಯಾದ ಮಂಗಳ ಗ್ರಹರು ಕೂಡ 6ನೇ ಮನೆಗೆ ಬರೋದ್ರಿಂದ ಒಂದು ಒಳ್ಳೆಯ ಯೋಗ. ಯಾಕಂದರೆ ಅಷ್ಟಮಾಧಿಪತಿ ಷಷ್ಠ ಭಾವಕ್ಕೆ ಬಂದರೆ ನಾವು ವಿಪರೀತ ರಾಜಯೋಗ ಅಂತ ಒಂದು ಒಳ್ಳೆಯ ಯೋಗ ನಿರ್ಮಾಣ ಆಗ್ತಿರುವಂಥದ್ದು. ಅಂದರೆ ದಿಢೀರಂತ ಅಷ್ಟಮಾಧಿಪತಿ ಅಂದರೆ ಇನ್ಸೂರೆನ್ಸ್ ಸೆಕ್ಟರ್ ಆಗಿರ್ಬೋದು, ಆಕಸ್ಮಿಕ ಧನಲಾಭ ಆಗ್ಬೋದು ಕನ್ಯಾ ರಾಶಿಯವರಿಗೆ ಫೆಬ್ರವರಿ ತಿಂಗಳು ಮಂಗಳನ್ನ ವಿಸ್ತೃತವಾಗಿ ಗೋಚಾರ ಪ್ರಭಾವ ಅದು ಪಡ್ಕೊತಾರೆ. ಇನ್ನು ಸೂರ್ಯ ಭಗವಾನರು ವ್ಯಯಾಧಿಪತಿಯಾಗಿ ಷಷ್ಠ ಭಾವಕ್ಕೆ ಬರೋದ್ರಿಂದ ರೋಗ, ರಿಪು, ರಿಣು, ಶತ್ರು ಸ್ಥಾನಕ್ಕೆ ಬರುವಂಥದ್ದು, ಅದರಿಂದ ಸಮಸ್ಯೆಗಳು ದೂರ ಆಗುತ್ತೆ. ವಿಶೇಷವಾಗಿ ಸೂರ್ಯ ಬಂದು ಆರೋಗ್ಯಕಾರಕ ಅಂತ ಹೇಳ್ತೀವಿ. ಸೊ ಆರೋಗ್ಯಕಾರಕರಾಗಿದ್ದರಿಂದ ದೇಹವನ್ನು ಬಲಿಷ್ಠ ಮಾಡುತ್ತೆ, ವ್ಯಾಜ್ಯಗಳು, ಶತ್ರುಬಾಧೆ ನಿವಾರಣೆ ಆಗುವಂಥದ್ದು ಈ ಒಂದು ವಿಸ್ತೃತ ಪ್ರಭಾವ ಕನ್ಯಾ ರಾಶಿಯವರಿಗೆ ಬೀರುವಂಥದ್ದು.
ಗುರೂಜಿ, ವಿಸ್ತೃತ ಪ್ರಭಾವ ಯಾವ ರೀತಿಯಾಗಿ ಬೀರುತ್ತೆ ಕನ್ಯಾ ರಾಶಿಯವರಿಗೆ ಅಂತ ಹೇಳಿ ತಿಳಿಸ್ಕೊಟ್ರಿ. ಇನ್ನು ಮುಂದುವರೆದ ಭಾಗವಾಗಿ ನಾವು ನೋಡೋದಾದ್ರೆ ರಾಶಿಯ ರಾಶ್ಯಾಧಿಪತಿ ಗೋಚಾರದ ಫಲಾಫಲಗಳು ಯಾವ ರೀತಿಯಾಗಿ ಕನ್ಯಾ ರಾಶಿಯವರಿಗೆ ಫೆಬ್ರವರಿ ತಿಂಗಳಿನಲ್ಲಿ ಸಿಗ್ತಾ ಇದೆ?
ನೋಡಿ, ರಾಶಿಯ ರಾಶ್ಯಾಧಿಪತಿಯ ಒಂದು ಫಲ ಅಂತ ನೋಡೋದಾದ್ರೆ ಷಷ್ಠ ಭಾವದಲ್ಲಿ ಒಳ್ಳೆ ಫಲ ನೀಡುತ್ತೆ. ಯಾಕಂದರೆ ಶುಕ್ರ ಮತ್ತು ಬುಧ ಮಿತ್ರರಾಗಿರುವುದರಿಂದ ನಿಮಗೆ ಒಳ್ಳೆಯ ಒಂದು ಫಲ ಖಂಡಿತವಾಗಿ ನೀಡುವಂಥದ್ದು ಷಷ್ಠ ಭಾವದಲ್ಲಿ ಕೂಡ. ಮತ್ತು ಗುರು ಕೂಡ ನಿಮಗೆ ಒಳ್ಳೆಯ ಫಲವನ್ನು ದಯಪಾಲಿಸ್ತಾರೆ. ಇಲ್ಲಿ ಏನಾಗುತ್ತೆ, ವ್ಯಯಾಧಿಪತಿಯಾಗಿ 6ನೇ ಮನೆಗೆ ಕನ್ಯಾ ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಸ್ವಲ್ಪ ಸೂರ್ಯ ಭಗವಾನರು ಹೋಗೋದ್ರಿಂದ ಸಾಮಾನ್ಯವಾಗಿ ಸ್ವಲ್ಪ ಖರ್ಚುಗಳು ಜಾಸ್ತಿ ಇರುತ್ತೆ. ಆ ಖರ್ಚನ್ನ ನಿಯಂತ್ರಣ ಮಾಡ್ಕೋಬೇಕು. ಕನ್ಯಾ ರಾಶಿಯವರಿಗೆ ನಾ ಆವಾಗಲೇ ಹೇಳ್ದಂಗೆ ಪಂಚಗ್ರಹಗಳ ಕೂಟ ಷಷ್ಠ ಭಾವದಲ್ಲಿ ಆಗ್ತಾ ಇರೋದ್ರಿಂದ ಒಳ್ಳೆ ಶಕ್ತಿ ವೃದ್ಧಿ ಆಗುತ್ತೆ, ತೋಳುಗಳಲ್ಲಿ ಬಲ ಜಾಸ್ತಿ ಆಗುತ್ತೆ, ದೃಷ್ಟಿ ಬಲವಾಗುತ್ತೆ, ಆಲಸ್ಯತನದಿಂದ ತಾವು ದೂರವಾಗ್ತೀರಾ, ಶಾಸ್ತ್ರಗಳನ್ನು ಅಭ್ಯಾಸ ಮಾಡ್ತೀರಾ ಮತ್ತು ಆ ಸಂತಾನದಲ್ಲಿ ಉತ್ತಮ ಫಲ ನಿಮಗೆ ದೊರಕುತ್ತೆ. ಮತ್ತು ಇದರಲ್ಲಿ ಇನ್ನು ಸಾಮಾನ್ಯವಾಗಿ ನೋಡೋದಾದರೆ ಏನೇನು ಹೊಸ ವಿಚಾರಗಳು ಫೆಬ್ರವರಿ ತಿಂಗಳಲ್ಲಿ ಜರುಗುವಂಥದ್ದು, ಹೊಸ ಅವಕಾಶಗಳು ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಅಲ್ಪ ಪ್ರಯಾಣ, ಗುತ್ತಿಗೆದಾರರಿಗೆ ಇದೊಂದು ಶುಭವಾದ ಮಾಸ. ಹೋಟೆಲ್ ಉದ್ಯಮಗಳಿಗೆ ಬಹಳ ಉತ್ತಮ ಫಲ. ದೀರ್ಘಕಾಲಿಕ ಸಮಸ್ಯೆಗಳು ನಿಮಗೆ ನಿವಾರಣೆ ಆಗುವಂಥದ್ದು. ಸ್ತ್ರೀಯರಿಗೆ ಉತ್ತಮವಾದ ತಿಂಗಳಾಗಿರುತ್ತೆ. ಮತ್ತು ವಸ್ತು ಮತ್ತು ವಸ್ತ್ರ ಖರೀದಿಗೆ ಅತ್ಯುತ್ತಮವಾದ ಮಾಸ. ಬಂಧುಗಳ ಆಗಮನದಿಂದ ಮನಸ್ಸಿಗೆ ಸಂತೋಷ ಮತ್ತು ತಿಂಗಳಿನ ಒಂದು ಕೊನೆಯ ಭಾಗದಲ್ಲಿ ಶುಭ ಫಲ ದೊರಕುವಂಥದ್ದು. ವಿದ್ಯಾರ್ಥಿಗಳಿಗೆ ಮತ್ತು ಶಿಕ್ಷಕರಿಗೆ ಉತ್ತಮವಾದ ಮಾಸ ಅಂತ ಹೇಳ್ತೀವಿ. ಕನ್ಯಾ ರಾಶಿಯವರಿಗೆ ಸಂಬಂಧಿಸಿದವರಿಗೆ ರಾಜಕೀಯ ಕ್ಷೇತ್ರದಲ್ಲಿ ಇರ್ಬೋದು, ಸಣ್ಣ ಪುಟ್ಟ ಬದಲಾವಣೆ ಆಗುತ್ತೆ. ಮತ್ತು ಹೊಸ ಕೆಲಸಕ್ಕೆ ಹೋಗುವಂಥವ್ರು, ಹೊಸ ಅರ್ಜಿ ಹಾಕುವಂಥವ್ರು ಈ ತಿಂಗಳು ಸ್ವಲ್ಪ ಮುಂದೂಡಿ ಸಾಮಾನ್ಯವಾದ ಫಲ ಅಂತ ನಾವು ನೋಡ್ತೀವಿ. ಸ್ನೇಹಿತರಿಂದ ಸಹಾಯ ಸಿಗುವಂಥದ್ದು, ಆಕಸ್ಮಿಕ ಧನಲಾಭ, ನೂತನ ವ್ಯಾಪಾರ ವಹಿವಾಟಕ್ಕೆ ಉತ್ತಮವಾದಂಥ ಮಾಸವಾಗಿರುವಂಥದ್ದು. ಉದ್ಯೋಗದಲ್ಲಿ ಮೇಲಾಧಿಕಾರಿಗಳಿಂದ ನಿಮಗೆ ಪ್ರಶಂಸೆ ಸಿಗುತ್ತೆ. ಸಣ್ಣ ಪುಟ್ಟ ವ್ಯಾಪಾರಿಗಳು ಕೂಡ, ಅಂದರೆ ಹಣ್ಣು, ತರಕಾರಿ ಈ ಥರ ವ್ಯಾಪಾರಸ್ಥರಿಗೂ ಕೂಡ ಒಳ್ಳೆಯ ಒಂದು ವ್ಯಾಪಾರದಲ್ಲಿ ವೃದ್ಧಿ ಇರುತ್ತೆ. ಅದರಲ್ಲೂ ವಿಶೇಷವಾಗಿ ಕನ್ಯಾ ರಾಶಿ ನಮ್ಮ ರೈತ ಬಾಂಧವರಿಗೆ ಏನಾಗುತ್ತೆ, ಒಂದು ಒಳ್ಳೆಯ ಭೋಜನ, ಒಂದು ಒಳ್ಳೆಯ ಉತ್ತಮ ಫಲ ಅಂತ ಹೇಳ್ತೀವಿ. ಕುಟುಂಬದಲ್ಲಿ ಸಣ್ಣ ಪುಟ್ಟ ಇರುವಂಥ ವ್ಯಾಜ್ಯಗಳು ಕೂಡ ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀರಾ. ಅದರಲ್ಲಿ ಬಂಡವಾಳ ಹೂಡಿಕೆ, ವಿಶೇಷವಾಗಿ ಯಾರು ವ್ಯಾಪಾರಸ್ಥರಿರ್ತಾರೋ ಬಂಡವಾಳ ಹೂಡಿಕೆಗೆ ಉತ್ತಮವಾದ ಮಾಸ. ಸ್ವಂತ ನಿರ್ಧಾರಗಳು ತೆಗೆದುಕೊಳ್ಳಲು ಈ ಮಾಸ ನಿಮಗೆ ಶುಭವಾಗಿರುವಂಥದ್ದು. ವ್ಯಾಪಾರದಲ್ಲಿ ಯಾರು ಏನಾದ್ರು ಸಣ್ಣ ಪುಟ್ಟ ಕೆಲಸಗಾರರಿಂದ ಅಡಚಣೆ ಆಗ್ಬೋದು, ಅದನ್ನು ಕೂಡ ನೀವು ಬ್ಯಾಲೆನ್ಸ್ ಮಾಡ್ತೀರಾ. ಈ ಒಂದು ಏನಾದರೂ ಹೊಸ ವೆಂಚರ್ನ ಸ್ಟಾರ್ಟ್ ಮಾಡೋದಕ್ಕೆ ವ್ಯಾಪಾರಸ್ಥರಿಗೆ ಒಳ್ಳೆಯದು. ವಿವಾಹಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಕೂಡ ದೂರವಾಗುತ್ತೆ. ಎಂತಹ ಸಮಸ್ಯೆ ಬಂದರೂ ಕೂಡ ಕನ್ಯಾ ರಾಶಿಯವರು ಅದನ್ನು ಸರಿದೂಗಿಸ್ಕೊಂಡು ಮುಂದೆ ಹೋಗ್ತೀರಾ. ಈ ಒಂದು ಮಾಸದಲ್ಲಿ ಅತ್ಯಂತ ಶುಭವಾದ ಬಲಿಷ್ಠ ಫಲ ಅಂತ ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ನಾವು ನೋಡ್ಬೋದು.
ಗುರೂಜಿ, ಇನ್ನು ಕನ್ಯಾ ರಾಶಿಯವರಿಗೆ ನಕ್ಷತ್ರಗಳ ಅನುಸಾರ ಯಾವೆಲ್ಲ ಫಲಾಫಲಗಳು ಫೆಬ್ರವರಿ ತಿಂಗಳಲ್ಲಿ ಸಿಗ್ತಾ ಇದೆ, ಇನ್ನು ಆಚರಣೆ ವಿಚಾರಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದಾಯ್ತು. ಪರಿಹಾರ ಭಾಗವಾಗಿ ಸಮಸ್ಯೆಗಳು ಎದುರಾದ್ರೆ ಪರಿಹಾರವಾಗಿ ಏನ್ ಮಾಡ್ಕೊಳ್ಬೇಕು ಅಂತ ಹೇಳಿ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ನೋಡಿ, ಪ್ರಮುಖವಾಗಿ ತಾವು ಕೇಳ್ದಂಗೆ ಮೂರು ನಕ್ಷತ್ರಗಳಂತ ಹೇಳ್ತೀವಿ. ಉತ್ತರ ಫಾಲ್ಗುಣಿ, ಹಸ್ತ ಮತ್ತು ಚಿತ್ತ ನಕ್ಷತ್ರ ಅಂತ ನೋಡ್ತೀವಿ. ಸೊ ಉತ್ತರ ಫಾಲ್ಗುಣಿ ನಕ್ಷತ್ರ 2, 3, 4ನೇ ಪಾದದವರಿಗೆ ಸ್ವಲ್ಪ ಸಣ್ಣ ಪುಟ್ಟ ಏನಾದರೂ ಹೊಸ ಬಂಧುಗಳ ಆಗಮನದಿಂದ ಒಂದು ಮನೆಯಲ್ಲಿ ಖುಷಿ ವಾತಾವರಣ ನಿರ್ಮಾಣ ಆಗುತ್ತೆ. ಹಸ್ತ ನಕ್ಷತ್ರ ಕನ್ಯಾ ರಾಶಿಯವರಿಗೆ ನೀವು ಸ್ವಲ್ಪ ಏನಾದರೂ ವೆಕೇಶನ್ಗೆ ಹೋಗುವಂಥದ್ದು, ಅದರ ಪ್ಲಾನಿಂಗ್ ಮಾಡ್ಕೊಳ್ಳುವಂಥದ್ದು ಜರುಗುತ್ತೆ. ಮತ್ತು ಚಿತ್ತ ನಕ್ಷತ್ರದವರಿಗೆ ತುಂಬ ಒಂದು ಹೊಸ ವಿಚಾರ, ಕೆಲಸದಲ್ಲಿ ಒಂದು ಇನ್ಕ್ರಿಮೆಂಟ್ ಸಿಗುತ್ತೆ. ಮತ್ತು ಪರಿಹಾರ ಭಾಗ ಅಂತ ನಾವು ನೋಡೋದಾದರೆ ಒಂದು ಕನ್ಯಾ ರಾಶಿಯವರಿಗೆ ಇಲ್ಲಿ 6ನೇ ಮನೆಯಲ್ಲಿ ಒಂದು 5 ಗ್ರಹಗಳ ಕೂಟ ಆಗ್ತಿರುವಂಥದ್ದು, ಅದರಲ್ಲಿ ಶುಕ್ರನ ಬಲ ವಿಶೇಷವಾಗಿರುವಂಥದ್ದು. ಅದಕ್ಕೆ ಆದಷ್ಟು ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಂತ ನೀವು 108 ಬಾರಿ ದಿನ ಜಪ ಮಾಡಿ. ಮತ್ತು ಆದಷ್ಟು ನೀವು ಕೆಂಪು ವಸ್ತ್ರದ ಒಂದು ದಾನವನ್ನು ನಿರ್ಗತಿಕರಿಗೆ ಮತ್ತು ದೇವಸ್ಥಾನದಲ್ಲಿ ನೀಡ್ಬೋದು. ಮತ್ತು ಏನಾದರೂ ಒಂದು ನೀರಿನ ಸಹಾಯ ಆಗ್ಬೋದು, ಒಂದು ಯಾವುದೇ ರೀತಿ ಒಂದು ತೆಂಗಿನಕಾಯಿಯ ಒಂದು ಯಾರಿಗೆ ಅವಶ್ಯಕತೆ ಇರುತ್ತೋ ಅಥವಾ ಅಮಾವಾಸ್ಯೆ ದಿನದಂದು ಮನೆ ಹತ್ತಿರ ಇರುವಂಥ ಲೇಬರ್ ಕ್ಲಾಸ್ ಪೀಪಲ್ಲು ಅಥವಾ ಅರ್ಚಕರಿಗೆ ಕೂಡ ನೀಡ್ಬೋದು. ಈ ರೀತಿ ಪರಿಹಾರಗಳು ಮಾಡಿಕೊಂಡ್ರೆ ಕನ್ಯಾ ರಾಶಿಯವರಿಗೆ ಚೆನ್ನಾಗಿರುತ್ತೆ.
ಗುರುಜಿ, ಕೊನೆಯದಾಗಿ ನೀವು ಕನ್ಯಾ ರಾಶಿಯವರಿಗೆ ಏನು ಒಂದು ಮಾತನ್ನ, ಕಿವಿ ಮಾತು ಅಥವಾ ಸೂಚನೆಯನ್ನ ಕೊಡೋದಕ್ಕೆ ಬಯಸ್ತೀರಾ?
ಆದಷ್ಟು ಈ ನಿಮ್ಮ ಕೆಲಸ ಕಾರ್ಯಗಳ ಕಾರ್ಯಸ್ಥಳದಲ್ಲಿ ನೀವು ಉದ್ಯೋಗಸ್ಥರಾಗಿರ್ಬೋದು ಅಥವಾ ಇವರು ವ್ಯಾಪಾರಸ್ಥರಾಗಿರ್ಬೋದು, ಅವರು ಆ ವರ್ಕ್ ಪ್ಲೇಸ್ನ ಕ್ಲೀನಾಗಿ ನೀಟಾಗಿ ಇಟ್ಕೋಬೇಕು. ಅದರ ಅರ್ಥ ಏನಂದರೆ ಅಲ್ಲೇನಾದರೂ ಕಸ ಇತ್ತು ಅಥವಾ ಅನುಪಯುಕ್ತ ವಸ್ತುಗಳಿದ್ದರೆ ಅದನ್ನು ಈ ಒಂದು ಮಾಸದಲ್ಲಿ ಕ್ಲೀನ್ ನೀಟಾಗಿ ಇಟ್ಕೊಂಡ್ರೆ ಒಳ್ಳೆಯದಾಗುತ್ತೆ.
ವೀಕ್ಷಕರೇ, ಕನ್ಯಾ ರಾಶಿಯವರ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯ ಹೇಗಿರುತ್ತೆ ಅಂತ ಹೇಳಿ ಗುರೂಜಿಗಳು ತಿಳಿಸ್ಕೊಟ್ಟಿದ್ದಾರೆ. ಇನ್ನು ದ್ವಾದಶ ರಾಶಿಗಳ ಫಲಾಫಲಗಳನ್ನ ನೋಡೋಣ. ವೀಕ್ಷಕರೇ, ಬಹುಮುಖ್ಯವಾಗಿ ನಮ್ಮ ಕಾರ್ಯಕ್ರಮದ ಅಂಗ ಬಂದು ಇವತ್ತಿನ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ನೋಡುವಂಥದ್ದು. ಗುರೂಜಿಗಳು ತಿಳಿಸ್ತಾರೆ ಇವತ್ತಿನ ಪಂಚಾಂಗ ತಿಥಿ ಯಾವ ರೀತಿಯಾಗಿದೆ ನೋಡೋಣ. ಗುರೂಜಿ,
ವಿಶೇಷವಾಗಿ 26 ಜನವರಿ 2026 ಅಷ್ಟಮಿ ತಿಥಿ, ಶುಕ್ಲಪಕ್ಷ, ಅಶ್ವಿನಿ ನಕ್ಷತ್ರ, ಸಾಧ್ಯ ಯೋಗ ಮತ್ತು ವಿಷ್ಟಿಕರಣವಾಗಿರುವಂಥದ್ದು. ಬೆಂಗಳೂರಿನ ಕಾಲಮಾನ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ 6:47 ಸೂರ್ಯೋದಯ ಆದರೆ 6:16 ಸೂರ್ಯಾಸ್ತ ಆಗುವಂಥದ್ದು. ಮುಹೂರ್ತ ಭಾಗದಲ್ಲಿ ಇವತ್ತು ವಿಶೇಷ ರಾಹುಕಾಲ 8:14 9:45, ಯಮಗಂಟ ಕಾಲ 11:06 12:32, ಗುಳಿಕ ಕಾಲ ಬಂದು 1:58 3:25, ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ 12:09 12:55 ಆಗಿರುವಂಥದ್ದು.
ಗುರೂಜಿ, ಇವತ್ತಿನ ದಿನದ ವಿಶೇಷತೆ ಸೋಮವಾರ.
ನೋಡಿ, ಮಾಘ ಮಾಸದ ಸೋಮವಾರ ತುಂಬ ವಿಶೇಷ. ಏನಂತಂದರೆ ಕಳೆದ ಒಂದು ಧನುರ್ಮಾಸ ಕಳೆದು ಈ ಉತ್ತರಾಯಣ ಪುಣ್ಯ ಕಾಲದಲ್ಲಿ ನಾವು ಮಾಘ ಮಾಸದಲ್ಲಿ ವಿಶೇಷ ನದಿ ಸ್ನಾನಕ್ಕೆ ಬಹಳ ಮಹತ್ವ ಇರುವಂಥದ್ದು. ಅದರಲ್ಲೂ ಸೋಮವಾರ ನದಿ ಸ್ನಾನ ಮಾಡಿ ಚಂದ್ರನಿಗೆ ಆರಾಧನೆ ಮಾಡುವಂಥದ್ದು, ವಿಶೇಷವಾಗಿ ಚಂದ್ರನಾಥ ಅಂತ ಹೇಳ್ತೀವಿ, ಆ ದೇವರಿಗೆ ಆರಾಧನೆ ಮಾಡುವಂಥದ್ದು. ಮತ್ತು ಓಂ ಸೋಮ ಸೋಮಾಯ ನಮಃ ಅಂತ ಮನೆಯಲ್ಲಿ ಜಪ ಮಾಡ್ಕೊಳ್ಳುವಂಥದ್ದು ಜನಗಳಿಗೆ ಒಳ್ಳೆಯದು ತರುತ್ತೆ.
ಗುರೂಜಿ, ಇವತ್ತಿನ ದಿನದ ವಿಶೇಷತೆಯನ್ನ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ 12 ರಾಶಿಗಳ ದಿನ ಭವಿಷ್ಯವನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಮೇಷರಾಶಿ.
ನಿಮ್ಮ ಸಂಗಾತಿಗೆ ಸಾಕಷ್ಟು ಗಮನ ನೀಡಲಾಗದಿದ್ದಲ್ಲಿ ಅವರ ಅಸಮಾಧಾನಕ್ಕೆ ಇವತ್ತು ಕಾರಣವಾಗ್ಬೋದು. ನೀವು ಉಚಿತ ಸಮಯದಲ್ಲಿ ನಿಮ್ಮ ನೆಚ್ಚಿನ ಕೆಲಸ ಇವತ್ತು ನೀವು ಮಾಡ್ತೀರಾ.
ಮೇಷರಾಶಿಯ ನಂತರ ಮುಂದಿನ ರಾಶಿ ವೃಷಭ ರಾಶಿ.
ರಾಶಿಯವರಿಗೆ ಜನರು ನಿಮಗೆ ಹೊಸ ಭರವಸೆ ಕನಸುಗಳನ್ನು ನೀಡ್ತಾರೆ. ಇಂದು ನಿಮ್ಮ ಸ್ವ ಸಾಮರ್ಥ್ಯವನ್ನು ಅವಲಂಬಿತವಾಗಿರುವಂಥ ಕೆಲಸಗಳನ್ನು ನೀವು ಮಾಡ್ತೀರಾ. ಪ್ರಯಾಣಕ್ಕೆ ಇವತ್ತು ಒಳ್ಳೆಯದಿಲ್ಲ.
ವೃಷಭ ರಾಶಿಯ ನಂತರ ಮುಂದಿನ ರಾಶಿ ಮಿಥುನ ರಾಶಿ.
ಕೆಲವರಿಗೆ ಹೊಸ ಪ್ರಯಾಣ ನಿಮ್ಮ ಚೈತನ್ಯವನ್ನು ಪ್ರೇರೇಪಿಸಬಹುದು ಮತ್ತು ನಿಮ್ಮನ್ನು ನೀವುಗೆ ಹರ್ಷಚಿತ್ತರಾಗಿಸಬಹುದು. ನೀವು ನಿಮ್ಮ ಗತಕಾಲದ ಯಾರೋ ನಿಮ್ಮನ್ನು ಸಂಪರ್ಕಿಸಬಹುದು ಮತ್ತು ಇದರಿಂದ ನಿಮಗೆ ಸ್ಮರಣೀಯ ದಿನವಾಗಿಸಬಹುದು.
ಮಿಥುನ ರಾಶಿಯ ನಂತರ ಮುಂದಿನ ರಾಶಿ ಕರ್ಕಾಟಕ ರಾಶಿ.
ಅನಿರೀಕ್ಷಿತ ಒಂದು ಪ್ರಯಾಣ ಪ್ರಸಂಗಗಳು ಇಂದು ಎದುರಾಗುತ್ತೆ. ಇಂದು ನೀವು ಕೆಲಸಗಳನ್ನು ಸಮಯದಲ್ಲೇ ಪೂರ್ತಿ ಮಾಡಲು ಪ್ರಯತ್ನಿಸಬೇಕು. ಮನೆಯಲ್ಲಿ ಯಾರೋ ನಿಮಗಾಗಿ ಕಾಯ್ತಿದ್ದಾರೆ ಮತ್ತು ಅವರಿಗೆ ನಿಮ್ಮ ಅಗತ್ಯತೆ ಇರೋದು ಅಂತ ನೆನಪು ಮಾಡ್ಕೊಳ್ಳಿ.
ಕರ್ಕಾಟಕ ರಾಶಿಯ ನಂತರ ಮುಂದಿನ ರಾಶಿ ಸಿಂಹ ರಾಶಿ.
ರಾತ್ರಿ ವೇಳೆಯಲ್ಲಿ ಇಂದು ನೀವು ಹಣದ ಪ್ರಯೋಜನವನ್ನು ಪಡಿತೀರಾ. ಏಕೆಂದರೆ ನಿಮ್ಮ ಮೂಲ ಕೊಟ್ಟಿರುವ ಹಣ ನಿಮಗೆ ಇವತ್ತು ಮರಳಿ ಸಿಗ್ಬೋದು. ಅದರಿಂದ ಒಂದು ಒಳ್ಳೆಯ ದಿನ.
ಸಿಂಹ ರಾಶಿಯ ನಂತರ ಮುಂದಿನ ರಾಶಿ ಕನ್ಯಾ ರಾಶಿ.
ನಿಮಗೆ ಹಣ ಬರುವ ಒಂದು ಒಳ್ಳೆಯ ದಿನ, ಆದರೆ ಹಣದ ಒಂದು ಖರ್ಚು ಕೂಡ ಯಥೇಚ್ಛವಾಗಿ ಆಗುವಂಥದ್ದು. ಅದಕ್ಕೆ ಅದರ ಬಗ್ಗೆ ಸ್ವಲ್ಪ ಗಮನವಿರಲಿ.
ಕನ್ಯಾ ರಾಶಿಯ ನಂತರ ಮುಂದಿನ ರಾಶಿ ತುಲಾ ರಾಶಿಯ ಬಗ್ಗೆ ನೋಡೋದಕ್ಕೂ ಮುಂಚೆ ಈಗ ಪ್ರಶ್ನಾ ಸಮಯ ಭಾಗ. ಈ ಭಾಗದಲ್ಲಿ ನಾವು ನಮಗೆ ವಾಟ್ಸಪ್ನಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ನಾವು ತೆಗೆದುಕೊಳ್ತಾ ಇದ್ದೀವಿ. ವೀಕ್ಷಕರೇ, ನೀವು ಸಹ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇರೋ ನಂಬರ್ಗೆ ನೀವು ವಾಟ್ಸಪ್ಗೆ ಪ್ರಶ್ನೆಯನ್ನು ಕಳುಹಿಸ್ಬೋದು. ನಿಮ್ಮ ಏನೇ ಪ್ರಶ್ನೆಗಳಿದ್ರೂ ಗುರೂಜಿಗಳು ಉತ್ತರವನ್ನು ನೀಡೋದ್ರ ಜೊತೆಗೆ ಸರಳ ಸುಲಭ ಪರಿಹಾರ ತಂತ್ರಗಳನ್ನು ತಿಳಿಸ್ಕೊಡ್ತಾರೆ.
ಖಂಡಿತ.
ಗುರೂಜಿ, ಪ್ರಶ್ನೆ ತಗೊಳ್ಳೋಣ.
ಖಂಡಿತ. ಹ್ಞೂ ಹ್ಞೂ
ಇವರ ಹೆಸರು ಪೂರ್ಣ ಅಂತ ಹೇಳಿ ಗುರೂಜಿ.
ಹ್ಞೂ
ಇವರು ಜನ್ಮ ದಿನಾಂಕವನ್ನು ತಿಳಿಸ್ತಾ ಇದ್ದಾರೆ 10/7/2000.
ಹ್ಞೂ ಓಕೆ.
ಜನ್ಮ ಸಮಯ 1:38 AMಗಳಲ್ಲಿ ಮಡಿಕೇರಿ ಇವರು ಹುಟ್ಟಿರುವಂತಹ ಸ್ಥಳ.
ಹ್ಞೂ ಹ್ಞೂ ಓಕೆ.
ಗುರುಜಿ, ಇವ್ರು ಕೇಳ್ತಾ ಇರೋ ಪ್ರಶ್ನೆ ಮ್ಯಾರೇಜ್ ರಿಲೇಟೆಡ್ ಕ್ವಶನ್ ಕೇಳ್ತಾ ಇದ್ದಾರೆ. ಅವ್ರ ಮನೆಯಲ್ಲಿ ಈಗ ಮ್ಯಾಚಿಂಗ್ ನೋಡ್ತಾ ಇದ್ದಾರಂತೆ. ಈಗಾಗಲೇ ಸಾಕಷ್ಟು ಸಂಬಂಧಗಳು ಬಂದು ಹೋಗಿದೆ. ಯಾವಾಗ ನನಗೆ ಮದುವೆ ಫಿಕ್ಸ್ ಆಗುತ್ತೆ, ಬಂದು ಹೋಗಿರೋವಂಥದ್ದು ಯಾವುದೂ ಫಿಕ್ಸ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ ಗುರುಜಿ.
ನೋಡಿ, ಪೂರ್ಣ ಕಳಿಸಿರುವಂಥದ್ದು ಸ್ವಾತಿ ನಕ್ಷತ್ರ, ತುಲಾ ರಾಶಿ ಮತ್ತು ಹುಟ್ಟಿರುವಂಥದ್ದು ಸೋಮವಾರ ಅಂತ ತೋರಿಸ್ತಾ ಇದೆ. ತುಲಾ ಲಗ್ನದ ಜಾತಕ. ಮದುವೆಗೆ ಪಂಚಮ ಮತ್ತು ಸಪ್ತಮ ಲಾಭಸ್ಥಾನ ನೋಡ್ತೀವಿ. ಏನಾಗುತ್ತೆ, ಸಪ್ತಮ ಸ್ಥಾನ ಅಧಿಪತಿಯಾದ ಮಂಗಳ ಗ್ರಹರು ಇವ್ರ ಜಾತಕದಲ್ಲಿ ಬುಧನೊಟ್ಟಿಗೆ ಕೂತಿದ್ದಾರೆ. ಬುಧ ಅಂತಂದರೆ ಸ್ವಲ್ಪ ಚೂಸಿ ಪ್ಲಾನೆಟ್ ಅಂತ ಹೇಳ್ತಾರೆ. ಅಂದರೆ ಕೆಲವು ಡಿಸ್ಕ್ರಿಪ್ಷನ್ನು ಸ್ವಲ್ಪ ನೋಡೋಕೆ ಚೆನ್ನಾಗಿರಬೇಕು, ಅಥವಾ ಈ ರೀತಿ ಕೆಲಸ ಮಾಡಬೇಕು, ಈ ರೀತಿ ಜಾಬು ಅಥವಾ ಈ ರೀತಿ ಅರ್ನಿಂಗ್ ಇರಬೇಕು ಅಂತ ಇವರು ಸ್ವಲ್ಪ ಫಿಲ್ಟರ್ ಮಾಡ್ತಿರ್ತಾರೆ.
ಹ್ಮ್
ಅದರಿಂದನೂ ಸ್ವಲ್ಪ ಡಿಲೇ ಆಗ್ತಿರೋಕ್ಕೆ ಕಾರಣ ಇರುತ್ತೆ.
ಹ್ಮ್
ಇನ್ನೊಂದು ಶನಿ ಮಹಾದಶೆ ಬುಧ ಭುಕ್ತಿನೇ ನಡೀತಿದೆ. ಬುಧ ಬಂದು ಇವರಿಗೆ ಸ್ಲೋ ಮೂವಿಂಗ್ ಪ್ಲಾನೆಟು. ಈ ಒಂದು ಲಗ್ನಕ್ಕೆ ಶತ್ರುಗ್ರಹ ಆಗಿರುವಂಥದ್ದು. ಡಿಸೆಂಬರ್ 2026ರವರೆಗೂ ಜರುಗುತ್ತೆ.
ಹ್ಮ್
ಅದಕ್ಕೆ ಬುಧನಿಗೆ ಸಂಬಂಧಪಟ್ಟಂಥ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಜಪ ಮಾಡಿದ್ರೆ ಆಗಸ್ಟ್ ನಂತರ ಇವ್ರಿಗೆ ಮದುವೆ ಸೆಟ್ ಆಗುತ್ತೆ.
ಹ್ಮ್.
ಸ್ವಲ್ಪ ಫಿಲ್ಟರ್ನ ಕಮ್ಮಿ ಮಾಡಿಕೊಂಡು, ಅಂದರೆ ಈಗ ಒಂದು 10 ಇದನ್ನು ಹಾಕ್ಕೊಂಡ್ರೆ ಸ್ವಲ್ಪ ಅವ್ರಿಗೇನು ಮೇನ್ ಬೇಸಿಕ್ ಬೇಕು ಅದ್ರ ಬಗ್ಗೆ ಇವ್ರು ಗಮನ ಹರಿಸಿದ್ರೆ ಇವರಿಗೆ ಒಳ್ಳೆ ಕಡೆ ಸಂಬಂಧ ಸೆಟ್ ಆಗುತ್ತೆ. ಇಷ್ಟು ಪರಿಹಾರ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ.
ಪೂರ್ಣ ಅವರು ನಮಗೆ ಪ್ರಶ್ನೆಯನ್ನ ಕಳುಹಿಸಿದ್ರಿ. ನಿಮ್ಮ ಪ್ರಶ್ನೆಗೆ ಗುರೂಜಿಗಳು ಉತ್ತರವನ್ನ ನೀಡಿದ್ದಾರೆ, ಪರಿಹಾರವನ್ನ ತಿಳಿಸ್ಕೊಟ್ಟಿದ್ದಾರೆ. ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ತುಲಾ ರಾಶಿಯ ಬಗ್ಗೆ ಇವತ್ತಿನ ದಿನ ಭವಿಷ್ಯ ಏನಿದೆ ನೋಡೋಣ.
ಧರ್ಮ ಕಾರ್ಯಗಳು ಅಥವಾ ಶುಭ ಕಾರ್ಯದ ಸಮಾರಂಭಗಳು ಮನೆಯಲ್ಲಿ ನಡೆಸಬೇಕು. ಇಂದು ನಿಮ್ಮ ಪ್ರೀತಿ ಪಾತ್ರರು ಅವರ ಮನಸ್ಥಿತಿ ಅನುಸಾರವಾಗಿ ನಿಮ್ಮನ್ನು ಮುಂದೆ ಇಡಲು ಸಾಧ್ಯವಾಗುವುದಿಲ್ಲ. ಇದರಿಂದ ನಿಮಗೆ ಸ್ವಲ್ಪ ಅಸಮಾಧಾನಗೊಳ್ತೀರ.
ತುಲಾ ರಾಶಿಯ ನಂತರ ಮುಂದಿನ ರಾಶಿ ವೃಶ್ಚಿಕ ರಾಶಿ.
ಮನೆಯಲ್ಲಿ ಒಂದು ಖುಷಿ ವಾತಾವರಣ ನಿಮ್ಮ ಉದ್ವೇಗವನ್ನು ಶಮನಗೊಳಿಸುತ್ತೆ. ನೀವು ಇದರಲ್ಲಿ ಭಾಗವಹಿಸ್ತೀರಾ ಮತ್ತು ಕೇವಲ ಮೂಕಪ್ರೇಕ್ಷಕರಾಗಿ ಮಾತ್ರ ಉಳಿಯೋದನ್ನು ನೀವು ಖಚಿತಪಡಿಸ್ಕೊಳ್ಳಿ.
ವೃಶ್ಚಿಕ ರಾಶಿಯ ನಂತರ ಮುಂದಿನ ರಾಶಿ ಧನುರಾಶಿ.
ಪ್ರೇಮ ಧನಾತ್ಮಕ ಕಂಪನಗಳು ತೋರಿಸುತ್ತೆ. ಸಮಯಕ್ಕೆ ಸರಿಯಾಗಿ ಕೆಲಸವನ್ನು ಪೂರ್ಣಗೊಳಿಸಿ ಬೇಗ ಮನೆಗೆ ಹೋಗುವುದು ಇಂದು ನಿಮಗೆ ಉತ್ತಮವಾಗಿರುತ್ತೆ. ಇದರಿಂದ ನಿಮ್ಮ ಕುಟುಂಬ ಸದಸ್ಯರಿಗೂ ಕೂಡ ಸಂತೋಷ ಇವತ್ತು ಸಿಗುತ್ತೆ.
ಮಕರ ರಾಶಿಯವರಿಗೆ ಇವತ್ತಿನ ದಿನ ಭವಿಷ್ಯ ಏನಿದೆ ನೋಡೋಣ.
ನಿಮ್ಮ ಮಗುವಿನ ಒಂದು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮಕ್ಕೆ ಆಮಂತ್ರಣ ನಿಮಗೆ ಮೂಲವಾಗಬಹುದು. ಮಗ ಅಥವಾ ಮಗಳು ನಿಮ್ಮ ನಿರೀಕ್ಷೆಗಳನ್ನು ಪೂರೈಸುವುದು ಇಂದು ನಿಮ್ಮ ಕನಸು ಕೂಡ ನನಸಾಗುವುದು.
ಮಕರ ರಾಶಿಯ ನಂತರ ಮುಂದಿನ ರಾಶಿ ಕುಂಭರಾಶಿ.
ನಿಮ್ಮ ರಾಶಿ ಚಕ್ರಕ್ಕೆ ಸಂಬಂಧಿಸಿದ ಕೆಲವರು ಇಂದು ಭೂಮಿಗೆ ಸಂಬಂಧಿಸಿದ ವಿಷಯದ ಬಗ್ಗೆ ಹಣವನ್ನು ಖರ್ಚು ಮಾಡಬಹುದು. ಕುಟುಂಬ ಸದಸ್ಯರ ನಿಮ್ಮ ನಿರೀಕ್ಷೆಗಳನ್ನು ಕೂಡ ಇವತ್ತು ಪೂರೈಸ್ತಾರೆ.
ಕುಂಭರಾಶಿಯ ನಂತರ ಮುಂದಿನ ಹಾಗೂ ಕೊನೆಯ ರಾಶಿ ಮೀನರಾಶಿ.
ನೀವು ಒಂದು ಪ್ರೀತಿಯ ಮನೋಭಾವನದಲ್ಲಿರ್ತೀರಿ, ಅದಕ್ಕೆ ಸಾಕಷ್ಟು ಅವಕಾಶ ಕೂಡ ಇರುತ್ತೆ. ಇಂದು ನೀವು ಪ್ರಯಾಣಿಸುತ್ತಿದ್ದರೆ ನಿಮಗೆ ಸಾಮಾನ್ಯದ ಬಗ್ಗೆ ಹೆಚ್ಚು ಕಾಳಜಿ ಇವತ್ತು ತೋರಿಸ್ತೀರಾ.
ಇಲ್ಲಿಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಮುಕ್ತಾಯ ಆಗಿದೆ ವೀಕ್ಷಕರೇ. ಪ್ರಶ್ನಾ ಸಮಯ ಭಾಗದ ಮತ್ತೊಂದು ಪ್ರಶ್ನೆ ಉಳಿದಿದೆ, ಆ ಪ್ರಶ್ನೆಯನ್ನ ತೆಗೆದುಕೊಳ್ತಾ ಇದ್ದೀವಿ. ಗುರುಜಿ ತಗೊಳ್ಬೋದಾ?
ಖಂಡಿತ
ಗುರುಜಿ, ಇವರು ವಿನೀತ್ ಹೆಸರು, ಇವ್ರದ್ದು ಹೆಸರು ಬಂದು ವಿನೀತ್ ಅಂತ.
ಹ್ಞೂ ಹ್ಞೂ ಓಕೆ.
ಇವರು ಜನ್ಮ ದಿನಾಂಕ ಹೇಳ್ತಾ ಇದ್ದಾರೆ 21/9/89.
ಹ್ಞೂ ಹ್ಞೂ
ಜನ್ಮ ಸಮಯ 11:05 AMಗಳಲ್ಲಿ.
ಓಕೆ.
ಶಿವಮೊಗ್ಗ ಇವರು ಹುಟ್ಟಿರುವಂತಹ ಒಂದು ಸ್ಥಳ. IT ಇಂಡಸ್ಟ್ರಿಲಿ ಇವರು ವರ್ಕ್ ಮಾಡ್ತಾ ಇದ್ದಾರಂತೆ ಗುರುಜಿ.
ಹ್ಞೂ
ಈಗ ಬಿಸ್ನೆಸ್ ಬಗ್ಗೆ ನಾನು ಗಮನ ಹರಿಸ್ಬೋದಾ ಹೇಗೆ ಅಂತ ಹೇಳಿ ಕೇಳ್ತಾ ಇದ್ದಾರೆ.
ನೋಡಿ, ಇವರು ಗುರುವಾರ ಹುಟ್ಟಿರುವಂಥದ್ದು, ಮೃಗಶಿರ ನಕ್ಷತ್ರ ಮತ್ತು ವೃಷಭ ರಾಶಿ, ವೃಶ್ಚಿಕ ಲಗ್ನದ ಜಾತಕ. ಯಾವುದೇ ಒಂದು ಕರಿಯರ್ ರಿಲೇಟೆಡ್ ಕ್ವಶನ್ಗೆ ನಾವು ದಶಮ ಭಾವ ನೋಡ್ತೀವಿ ಮತ್ತು ದಶಾಂಶ ಕುಂಡ್ಲಿ ನೋಡ್ತೀವಿ. ಸೊ ಇವರು ವಿನೀತ್ ಅವ್ರ ಜಾತಕದಲ್ಲಿ ದಶಾಂಶದಲ್ಲೂ ಕೂಡ ವೃಶ್ಚಿಕ ಲಗ್ನ ಆಗಿ ದಶಮ ಸ್ಥಾನದಲ್ಲಿ ಚಂದ್ರಕೇತು ಇದೆ. ಆ ದಶಮಾಧಿಪತಿಯಾದ ಸೂರ್ಯ ಇವರಿಗೆ ಒಂದು ಅಷ್ಟಮ ಸ್ಥಾನದಲ್ಲಿರುವಂಥದ್ದು. ಸೊ ಇಲ್ಲೇನಾಗುತ್ತೆ, ಅಷ್ಟಮ ಸ್ಥಾನ ಸ್ವಲ್ಪ ಫ್ಲಕ್ಚುಯೇಷನ್ಸ್ನ ಕೊಡುತ್ತೆ. ಬಿಸ್ನೆಸ್ ಅಂದರೆ ಇನ್ವೆಸ್ಟ್ಮೆಂಟು ಮತ್ತು ರಿಟರ್ನ್ಸ್ ಅಂತ ಹೇಳ್ತೀವಿ. ತಂದೆಯಿಂದ ಏನಾದರೂ ಬಿಸ್ನೆಸ್ನ ಬಂದಿದ್ದರೆ ಅದು ಒಂದು ಪಾರ್ಟ್ ಟೈಮ್ ನೋಡ್ಕೊಂಡು ಹೋಗೋದ್ರೆ ಹೋಗ್ಬೋದು. ಆದರೆ ಇವರೇ ಕಂಪ್ಲೀಟಾಗಿ ಬಿಸ್ನೆಸ್ ನೋಡ್ಕೊಂಡು ಹೋಗಲು ಸದ್ಯಕ್ಕಂತೂ ಬಲ ಇಲ್ಲ. ಗುರುದಶೆ 2030 ಇರುತ್ತೆ. ಮುಂದೆ ಬರದ ಶನಿ ಮಹಾದಶನಲ್ಲಿ ಇವರಿಗೆ ಶನಿ ಪ್ರಬಲವಾಗಿ ದಶಾಂಶದಲ್ಲೂ ಚೆನ್ನಾಗಿದ್ದಾರೆ, ಜಾತಕ ಕುಂಡ್ಲಿಯಲ್ಲೂ ಚೆನ್ನಾಗಿದ್ದಾರೆ. ಶನಿ ಮಹಾದಶನಲ್ಲಿ ಇವರು ಬಿಸ್ನೆಸ್ ಮುಂದುವರಿಸ್ಬೋದು. ಅಲ್ಲಿವರೆಗೂ ಈಗ ಮಾಡ್ತಿರುವಂಥ ಕೆಲಸ ಕಾರ್ಯಗಳನ್ನೇ ಕಂಟಿನ್ಯೂ ಮಾಡಲಿ. ಸ್ವಲ್ಪ ಅದಕ್ಕೆ ಬಿಸ್ನೆಸ್ಗೆ ಅನುಕೂಲ ಆಗಬೇಕಂದ್ರೆ ಆದಷ್ಟು ಗುರುವಿನ ಮೂಲ ಮಂತ್ರ ಓಂ ಬೃಹಸ್ಪತೇ ನಮಃ ಅಂತ ದಿನನಿತ್ಯ 108 ಬಾರಿ ಜಪ ಮಾಡಿ ಸ್ವಲ್ಪ ಮೈಂಡ್ಗೆ ಕ್ಲಾರಿಟಿ ಸಿಗುತ್ತೆ.
ಸೊ ನಮಗೆ ಪ್ರಶ್ನೆಯನ್ನ ಕಳುಹಿಸಿದ್ದಂಥವ್ರು ಇವತ್ತಿನ ಸಂಚಿಕೆಯನ್ನ ವೀಕ್ಷಿಸಿದ್ರೆ ನಿಮ್ಮ ಪ್ರಶ್ನೆಗೆ ಗುರೂಜಿಗಳು ಸಹ ಉತ್ತರವನ್ನ ನೀಡಿದ್ದಾರೆ. ವಿನೀತ್ ಪರಿಹಾರ ಭಾಗವಾಗಿ ಏನ್ ತಿಳಿಸಿದ್ದಾರೆ ಅದನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಇಲ್ಲಿಗೆ ನಮ್ಮ ಕಾರ್ಯಕ್ರಮವನ್ನ ಮುಗಿಸುವಂತ ಹಂತಕ್ಕೆ ಬಂದಿದ್ದೀವಿ. ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ಅನೇಕ ಹತ್ತು ಹಲವು ವಿಚಾರಗಳು ಜೊತೆಗೆ ಕನ್ಯಾ ರಾಶಿಯವರಿಗೆ ಫೆಬ್ರವರಿ ತಿಂಗಳ ಒಂದು ಮಾಸ ಭವಿಷ್ಯವನ್ನ ನಮ್ಮ ಗುರೂಜಿಗಳು ತಿಳಿಸ್ಕೊಟ್ಟಿದ್ದಾರೆ. ಧನ್ಯವಾದಗಳು ಗುರೂಜಿ.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.